ಅಲ್ಲ, ಮತ್ತೆ ಅದನ್ನ ಇದು ಮಾಡಕ್ ಹೋದ್ರೆ ಮತ್ತೆ ಇನ್ನೊಂದು ದೊಡ್ಡ ಕಥೆ ಆಗುತ್ತೆ.
ಅಲ್ಲ, ಕರೆ ಆಗುತ್ತೆ, ಬಟ್ ಅದು ನಿಮಗೆ ಎಲಿಜಿಬಲ್ ಇರೋರು
ಬಟ್ ಇಲ್ಲ,
ಕ್ಲಿಯರ್ ಆನ್ಸರ್ ಮಾಡಿ.
ಅಲ್ಲ
ಒಂದೇನ್ ಗೊತ್ತಾ, ಕಾನೂನು ಏನ್ ಹೇಳುತ್ತೆ, ಹಿಂದೆ ಗ್ರಾಂಟ್ ಆಗಿದ್ರು ಕೂಡ ಎರಡನೇ ಬಾರಿ ಗ್ರಾಂಟ್ ತಗೊಳಕ್ ಅವಕಾಶ ಇದೆ. ಎಲ್ಲಿವರೆಗೆ? 4 ಎಕರೆ 38 ಗುಂಟೆವರೆಗೆ. ನಿಮ್ಗೆ ಸ್ವಂತ ಜಮೀನು, ಗ್ರಾಂಟ್ ಆಗಿರೋ ಜಮೀನು ಆಲ್ರೆಡಿ 5 ಎಕರೆ ಇದ್ರೆ ನೀವು ಇನ್ಎಲಿಜಿಬಲ್.
ಈ ಗ್ರಾಂಟ್ ಆಗಿದ್ದು ಜಮೀನನ್ನ ಅವರು ಮಾರಾಟ ಮಾಡಿ ಬೇರೆ ಬೇರೆ ಸಮಸ್ಯೆಗೆ ಅಥವಾ ಹತ್ರ ಕೊಟ್ಬಿಟ್ಟು
ಅಂತವರು ಅವರು ಎಲಿಜಿಬಲ್ ಆಗಿರ್ತಾರೆ,
ಸರ್. ಈಗ ಅನರ್ಹ ಕೊಟ್ಟಿರೋದು ಐಡೆಂಟಿಫೈ ಮಾಡಿದ್ರೆ ಸೊ ಅವ್ನು ವಾಪಸ್ ತಗೊಳ್ಳೋಂಥ ಇದೆಯಲ್ಲ
ಕೊಟ್ಟಿಲ್ಲ. ಅದು ಸದ್ಯ ಈಗ ನಾನು ಇರೋರ್ಗೆ ಕೊಡೋದು ಆತರ ನೋಡಿ, ನಾನು ಯಾವುದು
ಇರೋ ಸರ್. ಅಲ್ಲ, ಇರೋರು ಕೊಡೋದು
ಚಿಕ್ಕಮಗಳೂರಲ್ಲಿ ಮಾಡಿದ್ದೀರಾ?
ಅಲ್ಲ,
ಅಲ್ಲ, ಫ್ರಾಡ್ ಆಗಿರೋದು ಮಾಡ್ತಾ ಇದೀವಿ, ಫ್ರಾಡ್ ಆಗಿರೋದು ಬಿಟ್ಟಿಲ್ಲ.
ಅಲ್ಲ ಫ್ರಾಡ್, ಬಟ್ ಎನ್ಎಲ್
ಈಗ ಅವ್ರು ಹೇಳ್ದಂಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 6,000 ಎಕರೆ ಫ್ರಾಡ್ ಆಗಿದೆ. ಅದರಲ್ಲಿ ಆಲ್ರೆಡಿ 1,300 ಎಕರೆ ಹಾಗೆ ಮಂಜೂರಾಗಿದ್ದನ್ನ ವಜಾ ಮಾಡಿ ಸರ್ಕಾರಕ್ಕೆ ವಾಪಸ್ ತಗೊಂಡಿದ್ದಾರೆ.
ಫ್ರಾಡ್ ಒಂದು ಭಾಗ ಸರ್, ಅನರ್ಹ ಕೊಟ್ಟಿರೋದು ಅದು ಕೂಡ it's mistake.
ಈಗ ಅದನ್ನೆಲ್ಲ ಮಾಡಕ್ ಹೋದ್ರೆ ಈಗ ನಾನು ಇನ್ನ ನಂದು ಆದ್ಯತೆ ಏನು, ಇವತ್ತು ತಪ್ಪು ಆಗ್ಬಾರ್ದು.
ಅದು
ಹಿಂದಿನ ತಪ್ಪುಗಳನ್ನ ಹುಡ್ಕೊಂಡು ಹೊರಟ್ರೆ ನಮ್ಮ ಇಲಾಖೆಯಲ್ಲಿ ಕೊನೆನೇ ಇಲ್ಲ. ನಾನು ಪ್ರಯಾರಿಟಿ ಇವತ್ತು ನಾನು ಜವಾಬ್ದಾರಿ ತಗೊಂಡಾಗ ನಮ್ಮ ಹತ್ರ ಏನ್ ಪೆಂಡಿಂಗ್ ಇತ್ತು, ಅದು ಕಣ್ಣಿಗೆ ಕಾಣುವಂತ ಪೆಂಡಿಂಗು, ಟೇಬಲ್ ಕೆಳಗಡೆ ಇರುವಂತ ಪೆಂಡಿಂಗು, ಮುಚ್ಚಿಟ್ಕೊಂಡು ಬಂದಿರುವಂತ ಪೆಂಡೆನ್ಸಿ, ಇವುಗಳನ್ನೆಲ್ಲ ಹುಡುಕಿ ಎಳೆದು ಮೇಲೆ ಹಾಕೊಂಡು ಈ ಪೆಂಡೆನ್ಸಿಯನ್ನ ತೊಳೆದಾಕುವಂತ ಕೆಲಸ ಮಾಡ್ತಾ ಇದ್ದೇವೆ. That's our priority.
ಕೆಳಂತ ನಿಮ್ಮ ಅಧಿಕಾರಿಗಳು ಹೆಂಗೆ ಕೆಲಸ ಮಾಡ್ತಾರೆ ಅಂತ ಗೊತ್ತಾಗುತ್ತೆ ಸರ್. ನೀವು ಹೋದಾಗ ಎಷ್ಟು ಕೂಗಾಡೋದು ಕೂಡ ಮತ್ತೆ ಇದಾಗಿ ಬರೋದಿಲ್ಲ.
ಅದು ಈ ಕೆಲವರು ಹಂಗೆ, ಬಟ್ ಎಲ್ಲಾರು ಮಾಡೋರು ಇದ್ದಾರೆ. ಈಗ ನಾನು ನಿಮ್ಗೆ ಪದೇ ಪದೇ ಹೇಳಿದ್ದೇನೆ, ತಹಶೀಲ್ದಾರ್ ಲೆವೆಲ್ ಅಲ್ಲಿ ಇವತ್ತು ಹಿಂದೆ ಒಂದು ಕೇಸು ವಿಲೆ ಆಗ್ಬೇಕಂದ್ರೆ 212 ದಿನ ತಗೋತಾ ಇತ್ತು.
3 ತಿಂಗಳು 4 ತಿಂಗಳು ತಗೊಳಲ್ಲ.
212 ದಿನದ ಇವತ್ತು ಬರೀ 92 ದಿನದಲ್ಲಿ ಒಂದು ಕೇಸ್ ವಿಲೆ ಮಾಡ್ತಾ ಇದ್ದಾರೆ. ಕೆಲವರು ತಪ್ಪಿರೋರು. ಈಗ AC court ಅಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಬಾಕಿ ಇದ್ದಿದ್ದು 59,335 ಕೇಸ್ ಇತ್ತು. ಇವತ್ತು ಆ ಬಾಕಿ 22,000 ಇಳಿದಿದೆ.
50
37,000 ಕೇಸ್ ಡಿಸ್ಪೋಸ್ ಮಾಡಿದ್ದೀವಿ AC court ಅಲ್ಲಿ.
60%, 60%.
ಸೊ ಇನ್ನ 4 ತಿಂಗಳು ಟಾರ್ಗೆಟ್ ಕೊಟ್ಟಿದ್ದೀನಿ. ಆ 22,000ನು ಒಂದು 5-6 ಸಾವಿರಕ್ಕೆ ಇಳಿಸ್ತೇನೆ 4 ತಿಂಗಳಲ್ಲಿ.
ಕಂಪಲ್ಸರಿ ಅಟೆಂಡ್ ಮಾಡ್ತಾರೆ.
ನಿಮ್ಗೆ ಗೊತ್ತು, ನಾನು ಹೇಳಿದ್ರೆ ಇಲ್ಲಿ ಅಧಿಕೃತವಾಗಿ ಒಂದೊಂದು ಕೇಸ್ ಡಿಸ್ಪೋಸಲ್ ಆಗ್ಬೇಕಂದ್ರೆ ಅದರ ಖರ್ಚು ವೆಚ್ಚಗಳು ಇವತ್ತು 44,000, ಸಾರಿ 37,000 ಕೇಸ್ ಡಿಸ್ಪೋಸಲ್ ಮಾಡಿದ್ದೀವಿ ಅಂದ್ರೆ ಇಮ್ಯಾಜಿನ್ ಅದರಿಂದ ರೈತರಿಗೆ ಜನಕ್ಕೆ ಎಷ್ಟು ಉಳಿತಾಯ ಆಗಿದೆ ಅನ್ನೋದು ಯೋಚನೆ ಮಾಡಿ. ಅವ್ರು ಈಗ ಇವರೇ ನೋಟಿಸ್ ಕೊಟ್ಟು ಕರೆದು ಕೇಸುಗಳು ಆರ್ಡರ್ಸ್ ಮಾಡ್ತಾರೆ
ಅಂದ್ರೆ ಅವರು ಅಲ್ಲಿ ಹೋಗಿ ಅಲ್ದು ಅಲ್ದು ಸುಸ್ತಾಗಿರ್ತಾರೆ ಸರ್.
ಎಲ್ಲ AC ತಹಶೀಲ್ದಾರ್.
ಅಂತ. ಮೊದಲು ಅವರು ಈ ಮೊದ್ಲು ಹೆಂಗಿತ್ತು, ಇವರು ಹೋಗಿ ಅಲ್ದು ಅಲ್ದ್ರು ಕೇಸ್ ವಿಲೆ ಆಗ್ತಾ ಇರಲಿಲ್ಲ. ಈಗ ಎಸಿಗಳು ಕರೆದು ಕರೆದು ಕೇಸ್ ವಿಲೆ ಮಾಡ್ತಾ ಇದ್ದಾರೆ. ನೀವು ಊರಿಗೆ ಹೋದಾಗ ನಿಮ್ಗೂ ನೋಟಿಸ್ಗಳು ಬಂದಿರುತ್ತೆ, ಹಳೆ ಕೇಸುಗಳು, ಪೆಂಡಿಂಗ್ ಕೇಸುಗಳು ಚೆಕ್ ಮಾಡ್ಕೊಳ್ಳಿ. ನಿಮ್ ಫ್ರೆಂಡ್ಸ್ ಕೇಳಿ, ಅವ್ರ ಊರಿಗೆ ಹೋದಾಗ ಬಂದು ಅವ್ರ ಮನೆಯಲ್ಲಿ ನೋಟಿಸ್ ಕಾಯ್ತಾ ಇರ್ತಾ ಇಲ್ವೋ, ಬರ್ರಿ ಅಟೆಂಡ್ ಆಗ್ರಿ ಕೋರ್ಟ್ ಕೇಸ್ಗೆ ಅಂತ.
ಇವರು 5 ವರ್ಷ ಮೇಲೆ ಇದ್ದಿದ್ದು 32,757 ಕೇಸ್ ಇದ್ದಿದ್ದು ಇವತ್ತು 6,000ಕ್ಕೆ ಇಳಿಸಿದೆ.
ಡೇಟ್ ಕೊಟ್ಟಾಗ ಕೋರ್ಟ್ ನಡೀತಾ ಇತ್ತು ಸರ್, ಈಗ ಹಂಗಿಲ್ಲ.
ಸರ್, ಈಗ
ಎಲ್ಲರೂ ಅಧಿಕಾರಿಗಳು ಮಾಡೋರು ಇದ್ದಾರೆ ನೋಡಿ, 50% ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲಾದ್ರೂ ಒಂದೇ ತಕ್ಕಡಿಗೆ ಹಾಕೋದು ಬೇಡ.
ಸರ್, ಜಂಟಿ ಸರ್ವೆ ಬಕ್ಕರ್ ಹುಕಮಲ್ಲಿ ಜಂಟಿ ಸರ್ವೆ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿ ಸರ್ವೆ ಮಾಡಿ ಐಡೆಂಟಿಫಿಕೇಶನ್ ಆಗ್ತಾ ಇದೆ ಸರ್.
ಹೌದು, ಆಗ್ತಾ ಇದೆ
ಅದು ಪ್ರೋಗ್ರೆಸ್ ಇಲ್ಲ ಅಂತ MLA ತುಂಬಾ ಕಂಪ್ಲೇಂಟ್ ಇದೆ.
ನೋಡಿ, ಜಂಟಿ ಸರ್ವೆ ಆಗ್ತಾ ಇದೆ, ಇಲ್ಲ ಅಂತಲ್ಲ. ಆದ್ರೆ ಅವರ ನಿರೀಕ್ಷೆ ಅಷ್ಟು ಸಲೀಸು ಅಲ್ಲ, ಬಹಳ ಕಾಂಪ್ಲಿಕೇಟೆಡ್ ಇದೆ. ಒಂದು ಜಿಲ್ಲೆಯಲ್ಲಿ ಫಾರೆಸ್ಟ್ ಆಫೀಸರ್ ಜಂಟಿ ಸರ್ವೆ ಮಾಡಿದ್ದಕ್ಕೆ ಸೈನು ಹಾಕಿಲ್ಲ, ಅವ್ರು ಹಂಗೆ ಸೆಕ್ರೆಟರಿ ಕಳಿಸ್ಕೊಟ್ಟಿದ್ದಾರೆ, ಯಾವ ಜಿಲ್ಲೆ ಅಂತ ಬೇಡ. ಆದ್ರೂ ಕೂಡ ಕೆಲವರು ಕೋಆಪರೇಟ್ ಮಾಡ್ತಾ ಇದ್ದಾರೆ, ಜಂಟಿ ಸರ್ವೆ ಆಗ್ತಾ ಇದೆ. ಎಸ್ಪೆಷಲಿ ಬಗರುಕುಮಲ್ಲಿ ಎಲ್ಲಿ ಅರ್ಜಿ ಬಂದಿದೆ ಅದಕ್ಕೆ ಟಾಪ್ ಪ್ರಯಾರಿಟಿ ಕೊಟ್ಟು ಜಂಟಿ ಸರ್ವೆ ಮಾಡಿ ಅಂತ ನಾವು ಹೇಳಿದ್ದೇವೆ. ಸೊ ಆಗ್ತಾ ಇದೆ, ಇಲ್ಲ ಅಂತಲ್ಲ. ಬೇಕಾದ್ರೆ ನೆಕ್ಸ್ಟ್ ಟೈಮ್ ಅದು ನಂಬರ್ಸ್ ನಾನು ತೆಗಿಸ್ತೇನೆ. ಬಟ್ ಮಾಡ್ಬೇಕು, ಇದೆಲ್ಲ ಬೇರೆ ಕೆಲಸ ಇರೋದ್ರಿಂದ ಅಷ್ಟು ಜಂಟಿ ಸರ್ವೆ ಮಾಡಬೇಕು ಅಂದ್ರೆ ಟೈಮ್ ಬಹಳ ತಗೊಳುತ್ತೆ, ಮಾಡಿಸ್ತೀವಿ, ಅದು ಇಲ್ಲ. ಬಟ್ ಸದ್ಯಕ್ಕೆ ಬಗರ್ ಹುಕುಂಗೆ ದುರಸ್ತಿಗೆ ಪ್ರಯಾರಿಟಿ ಕೊಟ್ಟಿದ್ದೇವೆ, ಅದು ಪ್ಯಾರಲಲ್ಲಿ ಆಗ್ತಾ ಇದೆ.
ಕಸ್ತೂರಿ ರಂಗಂದು ಸರ್ ಆಗ್ತಾ ಇದೆಯಾ? ಕಸ್ತೂರಿ ರಂಗಂದು ಜಂಟಿ ಸರ್ವೆ ಅದು
ಇಲ್ಲ ಇಲ್ಲ, ಅದಕ್ಕೆ ನಾವು ಇದು ಮಾಡ್ತಾ ಇಲ್ಲ,
ಇಲ್ಲ, ಅದು ಸಂಬಂಧಪಟ್ಟಿಲ್ಲ
ಇನ್ನು ಆಗ್ತಾ ಇಲ್ಲ.
ಸರ್. ಸರ್, ಒಂದೇ ಒಂದೇ ಪ್ರಶ್ನೆ, ಪೊಲಿಟಿಕಲ್ ಪ್ರಶ್ನೆ. ನಿನ್ನೆ ಕ್ಯಾಬಿನೆಟ್ ನಲ್ಲಿ ಯಡಿಯೂರಪ್ಪನ ವಿರುದ್ಧ ಪ್ರಕರಣವನ್ನ ಮತ್ತೆ ನೀವು ತನಿಖೆ ಮಾಡಬೇಕು ಅಂತ ರಾಜ್ಯಪಾಲರಿಗೆ ಶಿಫಾರಸು ಮಾಡಿದ್ದೀರಾ. ಹಿಂದೆ TJ Abraham ವಿರುದ್ಧ ನೀವು ಏನೇನೋ ಆರೋಪಗಳು ಮಾಡಿದ್ರಿ ಅಂತ ನಿಮ್ಮ ಕಣ್ಣು ಮುಂದೆ ತಾವು ಸಹ ಆ ಒಂದು ಅದ್ರಲ್ಲಿ ಭಾಗವಾಗಿದ್ರು. ಈಗ ಅದೇ TJ Abraham ಅರ್ಜಿ ಈಗ ನಿಮಗೆ ಸತ್ಯಾನ್ವೇಷಣೆ ಅರ್ಜಿಯಾಗಿ ಯಡಿಯೂರಪ್ಪನ ಪ್ರಕರಣ ಮರು ತನಿಖೆ ಮಾಡಿ ಅಂತ ಆದೇಶ ಮಾಡಿದ್ರಿ. ಇದೆಷ್ಟು ಮಟ್ಟಿಗೆ ನಿಮ್ಮ ಸಚಿವ ಸಂಪುಟದ ಸ್ಯಾಂಕ್ಟಿಟಿ ಬಗ್ಗೆ ಜನಗಳಿಗೆ ಅನುಮಾನ ಬರಲ್ವಾ ಸರ್?
ನೋಡಿ, ಅರ್ಜಿದಾರರು ಅಬ್ರಹಾಂ ಇರಬಹುದು, ಆಯ್ತಾ. ಆದ್ರೆ ನಾವು ಹೇಳಿರೋದು ಪ್ರಕರಣ ತನಿಖೆ ಆಗಬೇಕು ಪ್ರಾಥಮಿಕ ವರದಿಯ ಆಧಾರದ ಮೇಲೆ. ಆಲ್ರೆಡಿ ಪ್ರಾಥಮಿಕ ವರದಿಯಲ್ಲಿ ಅದು ತನಿಖೆ ಆಗಬೇಕು ಅಂತ ಬಂದಿದೆ. ಸೊ ಅಂತ ಪ್ರಕರಣವನ್ನು ನಾವು ಕೇಳ್ತಾ ಇದ್ದೇವೆ. ಇಲ್ಲಿ ಇವರು ಮೂಡಾದು ಕೊಟ್ಟಾಗ ಅಲ್ಲಿ ಯಾವುದು ಪ್ರಿಲಿಮಿನರಿ ಎನ್ಕ್ವೈರಿ ಇಲ್ಲ. ಹಾಗಾಗಿ ಆ ಪ್ರಿಲಿಮಿನರಿ ಎನ್ಕ್ವೈರಿ ಇಲ್ಲದೆ ಇರೋದ್ರ ಆಧಾರದ ಮೇಲೆ ಇವರು ಇಂಡಿವಿಜುವಲ್ ಅರ್ಜಿ, ಇಲ್ಲಿ ಎಲ್ಲ ಪ್ರಿಲಿಮಿನರಿ ಎನ್ಕ್ವೈರಿ ಆಗಿದೆ, ಇದು ಫೈನಲ್ ತನಿಖೆ ಆಗ್ಬೇಕು ಅಂತ ಶಿಫಾರಸ್ ಇದೆ ಅನ್ನೋದನ್ನ ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ. ಸೊ ಇವ್ರನ್ನ ಅವರನ್ನ ದಯವಿಟ್ಟು ಒಂದೇ ತಟ್ಟೆಗೆ ಹಾಕುವಂತಹದ್ದು ಸರಿಯಲ್ಲ, ಒಂದೇ ತಕಡಿಗೆ. ಎರಡನೇ ವಿಷಯ ನೋಡಿ, ಈಗ ಬಹಳಷ್ಟು ಈ ರಾಜ್ಯದಲ್ಲಿ ಚರ್ಚೆ ಆಗಿದೆ. ಆದ್ರೆ ತಾವು ನಿಮ್ಗೆ ನಾನು ಒಂದು ವಿಷಯ ಕೇಳ್ತೇನೆ, ಮೂಡ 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 ಅಂತ ಎಲ್ಲ ಮಾತಾಡಿದ್ರು. ಒಂದು ವಿಷಯ, ಸಿದ್ದರಾಮಯ್ಯನವರು ಹಣ ಮಾಡಬೇಕು ಆಸ್ತಿ ಮಾಡಬೇಕು ಅಂದಿದ್ರೆ ನಿಜವಾಗಿ ಸೈಟನ್ನೇ ಮಾಡ್ಬೇಕಾ ಯೋಚನೆ ಮಾಡಿ. ಸಿದ್ದರಾಮಯ್ಯನವರು ನಿಮ್ಗೆ ಹಣಕ್ಕಾಗಿ ಆಸ್ತಿಗಾಗಿ ರಾಜಕೀಯಕ್ಕೆ ಬಂದವ್ರ ತರ ಕಾಣ್ತಾರ, ನಡ್ಕೊಂಡಿದಾರ ಯಾವತ್ತಾದ್ರೂ? ಯಾರ ಬಗ್ಗೆ ಏನ್ ಮಾತಾಡ್ತೀವಿ ಅನ್ನೋದಾದ್ರೂ ನಾವು ಸ್ವಲ್ಪ ವಿಚಾರ ಇರ್ಬೇಕಲ್ವ. ಸಿದ್ದರಾಮಯ್ಯನವರು ಹಣ ಮಾಡ್ಬೇಕು ಆಸ್ತಿ ಮಾಡ್ಬೇಕು ಅಂತ ಇದ್ದಿದ್ರೆ ಎಷ್ಟು ಮಾಡಿರ್ಬೋದಾಗಿತ್ತು, ಎಲ್ಲೆಲ್ಲಿ ಮಾಡಿರ್ಬೋದ?
ಇದು ಹಣ ಇಲ್ಲ ಸರ್, ಅಲ್ಲ ಅಲ್ಲ.
ಒಂದ್ ನಿಮಿಷ ಹೇಳೋದು ಕಂಪ್ಲೀಟ್ ಮಾಡ್ಲಿಕ್ಕೆ ಬಿಡಿ, ಹೇಳೋದು ಕಂಪ್ಲೀಟ್ ಮಾಡ್ಲಿಕ್ಕೆ ಬಿಡಿ. ನಿಮ್ದು ಸ್ವಾತಂತ್ರ್ಯ ಇದೆ, ನಿಮ್ ಸ್ವಾತಂತ್ರ್ಯ ನಾನು ತಗೊಂಡಿಲ್ಲ, ನನ್ನ ಸ್ವಾತಂತ್ರ್ಯ ಅಡ್ಡ ಬರೋದು. ಏನಾದ್ರೂ ನಿಮ್ಗೆ ಇಳಿಸದೇ ಇರೋದು ಹೇಳಿದ ತಕ್ಷಣ ಮೇಲೆ ಬೀಳ್ಬೇಡಿ. ಸಿದ್ದರಾಮಯ್ಯನವರು ದುಡ್ಡು ಮಾಡಬೇಕು ಅಂತ ಇದ್ದಿದ್ರೆ ಈ ಸೈಟ್ ಅಲ್ಲಿ ಮಾಡ್ಬೇಕಾಗಿತ್ತ? ದಯವಿಟ್ಟು ವಿಚಾರ, ನಾವು ಇವರ ಎಲ್ಲ ರಾಜಕೀಯ ಬದಿಗಿಟ್ಟು ಕಾಮನ್ ಸಾಮಾನ್ಯ ಜನಗಳಾಗಿ ಮಾತಾಡೋಣ. ಅವರು ನಿಜವಾಗಿ ಇದ್ರಲ್ಲಿ ದುಡ್ಡು ಮಾಡ್ಬೇಕಾ? ಚಿಟಿಕೆ ಹೊಡೆದ್ರೆ ಅವರಿಗೆ ಬೇಕಾದಷ್ಟು ಬಂದು ಬಿದ್ದೋಗುವಂತ ಮನುಷ್ಯ.